ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ್ ಗೌಡರನ್ನ ಮತ್ತೆ ಇತರ ಮುಖಂಡರನ್ನ ಸರ್ಕಾರ ತಕ್ಷಣ ಬಿಡುಗಡೆ ಮಾಡಬೇಕು. ಕೆಲವು ಹುಡುಗರು ಆವೇಶದಲ್ಲಿ ಕಲ್ಲೆಸ್ತಿರ್ಬೋದು. ಕಲ್ಲೆಸ್ತಿರ್ಲಿ, ಹೂವೇ ಎಸ್ತಿರ್ಲಿ, ಅದು ಕನ್ನಡಕ್ಕಾಗಿ ಎಸ್ತಿದ್ದಾರೆ. ಅವ್ರನ್ನ ಕ್ಷಮಿಸಿ ಮತ್ತು ತಕ್ಷಣ ಅವರಿಗೆ ಬಿಡುಗಡೆ ಮಾಡಬೇಕು. ಕನ್ನಡ ಪರ ಕೆಲಸ ಮಾಡ್ತಿರೋ ಸಂಸ್ಥೆಗಳು ಯಾರ್ಯಾರು ನಿಸ್ವಾರ್ಥವಾಗಿ ಕನ್ನಡದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಸರ್ಕಾರ ಸ್ವಲ್ಪ ಅನುಕಂಪ ಇಟ್ಕೋಬೇಕು. ಜೊತೆಗೆ ಅತಿ ಮುಖ್ಯವಾಗಿ ಪ್ರೊಫೆಸರ್ ಎಸ್ ಜಿ siddaramaiah ರವರ ವರದಿನ ಸರ್ಕಾರ ತಕ್ಷಣ ಜಾರಿ ಮಾಡೋಕೆ ಕ್ರಮ ತಗೋಬೇಕು. ಕನ್ನಡ ಶಾಲೆಗಳಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಒಂದು ಶಕ್ತಿ ತುಂಬಬೇಕು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಿಸಬೇಕು. ಕನ್ನಡ ಶಾಲೆಗಳಲ್ಲಿ ಎಲ್ಲಾ ತರಹದ ಸೌಲಭ್ಯಗಳು ಮಕ್ಕಳಿಗೆ ಕೊಡಬೇಕು. ಯಾಕೆಂದ್ರೆ ಕನ್ನಡ ಶಾಲೆಗಳಲ್ಲಿ ಓದ್ತಾ ಇರೋ ಮಕ್ಕಳು ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೆ ಅವ್ರಿಗೆ ಉದ್ಯೋಗ ಮಾಡೋ ಒಂದು ಕೆಲಸ ಮಾಡುವಂತ ಒಂದು ಗುಣಮಟ್ಟದ ಶಿಕ್ಷಣ ಅವ್ರಿಗೆ ಸಿಗ್ಬೇಕು ಅಂತ ನಾನು ಭಾವಿಸಿದ್ದೀನಿ. ಇದು ಆದ್ರೆ ಮಾತ್ರ ಕನ್ನಡ ಭಾಷೆ ಉಳಿಸೋದು ಬೆಳೆಸೋದು ಬೆಳೆಸೋಕೆ ಸಾಧ್ಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪೂಜಾ ಗಾಂಧಿ ಮಾತಾಡ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ್ ಗೌಡರನ್ನ ಮತ್ತೆ ಇತರ ಮುಖಂಡರನ್ನ ಸರ್ಕಾರ ತಕ್ಷಣ ಬಿಡುಗಡೆ ಮಾಡಬೇಕು. ಕೆಲವು ಹುಡುಗರು ಆವೇಶದಲ್ಲಿ ಕಲ್ಲೆಸ್ತಿರ್ಬೋದು. ಕಲ್ಲೆಸ್ತಿರ್ಲಿ, ಹೂವೇ ಎಸ್ತಿರ್ಲಿ, ಅದು ಕನ್ನಡಕ್ಕಾಗಿ ಎಸ್ತಿದ್ದಾರೆ. ಅವ್ರನ್ನ ಕ್ಷಮಿಸಿ ಮತ್ತು ತಕ್ಷಣ ಅವರಿಗೆ ಬಿಡುಗಡೆ ಮಾಡಬೇಕು. ಕನ್ನಡ ಪರ ಕೆಲಸ ಮಾಡ್ತಿರೋ ಸಂಸ್ಥೆಗಳು ಯಾರ್ಯಾರು ನಿಸ್ವಾರ್ಥವಾಗಿ ಕನ್ನಡದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಸರ್ಕಾರ ಸ್ವಲ್ಪ ಅನುಕಂಪ ಇಟ್ಕೋಬೇಕು. ಜೊತೆಗೆ ಅತಿ ಮುಖ್ಯವಾಗಿ ಪ್ರೊಫೆಸರ್ ಎಸ್ ಜಿ siddaramaiah ರವರ ವರದಿನ ಸರ್ಕಾರ ತಕ್ಷಣ ಜಾರಿ ಮಾಡೋಕೆ ಕ್ರಮ ತಗೋಬೇಕು. ಕನ್ನಡ ಶಾಲೆಗಳಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಒಂದು ಶಕ್ತಿ ತುಂಬಬೇಕು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಿಸಬೇಕು. ಕನ್ನಡ ಶಾಲೆಗಳಲ್ಲಿ ಎಲ್ಲಾ ತರಹದ ಸೌಲಭ್ಯಗಳು ಮಕ್ಕಳಿಗೆ ಕೊಡಬೇಕು. ಯಾಕೆಂದ್ರೆ ಕನ್ನಡ ಶಾಲೆಗಳಲ್ಲಿ ಓದ್ತಾ ಇರೋ ಮಕ್ಕಳು ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೆ ಅವ್ರಿಗೆ ಉದ್ಯೋಗ ಮಾಡೋ ಒಂದು ಕೆಲಸ ಮಾಡುವಂತ ಒಂದು ಗುಣಮಟ್ಟದ ಶಿಕ್ಷಣ ಅವ್ರಿಗೆ ಸಿಗ್ಬೇಕು ಅಂತ ನಾನು ಭಾವಿಸಿದ್ದೀನಿ. ಇದು ಆದ್ರೆ ಮಾತ್ರ ಕನ್ನಡ ಭಾಷೆ ಉಳಿಸೋದು ಬೆಳೆಸೋದು ಬೆಳೆಸೋಕೆ ಸಾಧ್ಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.